ಯಾವುದೇ ಚುನಾವಣೆ ನಡೆಸಬೇಕಾದರೂ ಪೂರ್ವಭಾವಿಯಾಗಿ ಅಗತ್ಯ ಸಿದ್ಧತೆಗಳನ್ನು ಕೈಗೊಳ್ಳಬೇಕಾದ ಜವಾಬ್ದಾರಿ ನೇಮಕವಾದ ಚುನಾವಣಾಧಿಕಾರಿಯ ಮೇಲಿರುತ್ತದೆ. ಆದರೆ ಇಂದು ನಡೆದ ಪ್ರಾದೇಶಿಕ ಬಲಿಜ ಸಂಘದ ಚುನಾವಣೆಯಲ್ಲಿ ಅಗತ್ಯ ಸಿದ್ಧತೆಗಳನ್ನು ಕೈಗೊಳ್ಳುವಲ್ಲಿ ಚುನಾವಣಾಧಿಕಾರಿ ಸಂಪೂರ್ಣ ವಿಫಲವಾಗಿದ್ದು, ಸಾವಿರಾರು ಮಂದಿ ಮತ ಚಲಾಯಿಸದೆ ವಾಪಸಾದ ಘಟನೆ ನಡೆಯಿತು. ಇದರಿಂದ ಚುನಾವಣಾಧಿಕಾರಿಗಳ ಕ್ರಮಕ್ಕೆ ಮತದಾರರಲ್ಲಿ ವ್ಯಾಪಕ ಟೀಕೆ ವ್ಯಕ್ತವಾಗಿದೆ. ಮತದಾನ ಕೇಂದ್ರದಲ್ಲಿ ಅಗತ್ಯವಾಗಿ ಮಹಿಳೆಯರಿಗೆ ಪ್ರತ್ಯೇಕವಾದ ಸಾಲು ಮಾಡಬೇಕಿತ್ತು. ಕುಡಿಯುವ ನೀರು, ಮಳೆ ಬಂದರೆ ಮತದಾರರಿಗೆ ಸೌಕರ್ಯ, ವಿಕಲಚೇತನರಿಗೆ ಪ್ರತ್ಯೇಕವಾಗಿ ರ್ಯಾಂಪ್ ವ್ಯವಸ್ಥೆ ಸೇರಿದಂತೆ ಯಾವುದೇ ಸೌಲಭ್ಯ ಒದಗಿಸುವಲ್ಲಿ ಚುನಾವಣಾಧಿಕಾರಿ ವಿಫಲರಾಗಿದ್ದಾರೆ. ಇದರಿಂದ ಇಂದು ಮತದಾನ ಮಾಡಲು ಬಂದ ಬಹುತೇಕ ಮತದಾರರು ಮತ ಚಲಾಯಿಸಲು ಸಾಧ್ಯವಾಗದೆ ವಾಪಸಾದರು. ಒಂದೇ ಸಾಲಿನಲ್ಲಿ ಮಹಿಳೆಯರು ಮತ್ತು ಪುರುಷರನ್ನು ಬಿಟ್ಟು ಪರಿಣಾಮ ಮಹಿಳಾ ಮತದಾರರು ತೀವ್ರ ಅಸಮಾಧಾನ ವ್ಯಕ್ತಪಡಿಸಿ ಮತದಾನ ಮಾಡದೆ ವಾಪಸಾದರು. ಸಾವಿರಾರು ಮಂದಿ ಬಂದ ವೇಳೆಯೇ ಮಳೆಯೂ ಬಂತು. ಈ ವೇಳೆ ಮಳೆಯಿಂದ ರಕ್ಷಣೆ ಪಡೆಯಲು ಮತದಾರರಿಗೆ ಯಾವುದೇ ವ್ಯವಸ್ಥೆ ಮಾಡುವಲ್ಲಿ ಚುನಾವಣಾಧಿಕಾರಿಗಳು ನಿರ್ಲಕ್ಷ್ಯ ವಹಿಸಿದ್ದರು. ಇನ್ನು ಸಣ್ಣ ಜಾಗದಲ್ಲಿಯೇ ಜನ ಓಡಾಡಬೇಕಾದ ಕಾರಣ ಜನರು ಸಂಚರಿಸಲು ತೀವ್ರ ಸಂಕಷ್ಟ ಎದುರಿಸುವಂತಾಯಿತು. ಬೆಳಗಿನ ವೇಳೆ ಹೆಚ್ಚು ಮತದಾರರು ಆಗಮಿಸಿರಲಿಲ್ಲ. ಆದರೆ ಮಧ್ಯಾಹ್ನದ ವೇಳೆಗೆ ಏಕಕಾಲದಲ್ಲಿ ಮತದಾರರು ಆಗಮಿಸಿದ ಕಾರಣ ತೀವ್ರ ಸಂಕಷ್ಟ ಎದುರಿಸುವಂತಾಯಿತು. ಇನ್ನು ಮತದಾನ ಕೇಂದ್ರಗಳಲ್ಲಿಯೂ ಸರಿಯಾಗಿ ಮಾಹಿತಿ ನೀಡುವಲ್ಲಿ ಚುನಾವಣಾಧಿಕಾರಿಗಳು ನಿರ್ಲಕ್ಷ್ಯ ವಹಿಸಿದ್ದರು. ಪ್ರಾದೇಶಿಕ ಬಲಿಜ ಸಂಘ ಮತ್ತು ಆನೇಕಲ್ ತಿಮ್ಮಯ್ಯ ಬಲಿಜ ಟ್ರಸ್ಟ್ ಎರಡಕ್ಕೂ ಇಂದು ಮತದಾನ ನಡೆದಿದ್ದು, ಯಾವ ಮತ ಎಲ್ಲಿ ಚಲಾಯಿಸಬೇಕು ಎಂಬ ಮಾಹಿತಿಯೂ ಸ್ಪಷ್ಟವಾಗಿ ನೀಡಿರಲಿಲ್ಲ. ಇದರಿಂದ ಅನೇಕ ಮಂದಿ ಗೊಂದಲಕ್ಕೀಡಾಗಿ ಮತ ಚಲಾಯಿಸಲು ಪರದಾಡುವಂತಾಯಿತು. ಪ್ರಾದೇಶಿಕ ಬಲಿಜ ಸಂಘ 1920ರಲ್ಲಿ ಆರಂಭವಾಗಿದ್ದು, 105 ವರ್ಷಗಳ ಇತಿಹಾಸ ಹೊಂದಿರುವ ಸಂಘವಾಗಿದೆ. ಆದರೆ ಶತಮಾನ ಕಂಡ ಸಂಘವಾದರೂ ಈ ಸಂಘದಲ್ಲಿ ಕೇವಲ 12,000 ಮಂದಿ ಮಾತ್ರ ಮತದಾರರಿದ್ದಾರೆ ಎಂಬುದು ವಿಶೇಷ. ಇದೇ ಸಂಘದ ಸದಸ್ಯತ್ವ ನೀಡುವಂತೆ ಒತ್ತಾಯಿಸಿ ನ್ಯಾಯಾಲಯದ ಮೊರೆ ಹೋಗಬೇಕಾದ ಸ್ಥಿತಿಯೂ ಈ ಸಂಘಕ್ಕೆ ಎದುರಾಗಿತ್ತು. ಇದರಿಂದ 12,000 ಮತದಾರರಿರುವ ಪ್ರಾದೇಶಿಕ ಬಲಿಜ ಸಂಘದಲ್ಲಿ ಇಂದು ಕೇವಲ 5,885 ಮಂದಿ ಮಾತ್ರ ಮತ ಚಲಾಯಿಸಿದ್ದಾರೆ. ಉಳಿದ 7,000ಕ್ಕೂ ಹೆಚ್ಚು ಮಂದಿಯಲ್ಲಿ ಕೆಲ ಮತದಾರರು ಮತದಾನ ಕೇಂದ್ರದವರೆಗೂ ಬಂದು ವಾಪಸಾದರೆ, ಇನ್ನು ಕೆಲವರು ಇಲ್ಲಿನ ಅವ್ಯವಸ್ಥೆಗಳನ್ನು ತಿಳಿದು ಮತಗಟ್ಟೆಯತ್ತಲೇ ಸುಳಿದಿಲ್ಲ ಎಂದು ಮತದಾರರು ಆರೋಪಿಸಿದ್ದಾರೆ.
ಶತಮಾನ ಕಂಡ ಪ್ರಾದೇಶಿಕ ಬಲಿಜ ಸಂಘಕ್ಕೆ ಸದಸ್ಯತ್ವ ಮಾಡಿಸಲು ಹಿಂದೇಟು ಹಾಕುತ್ತಿರುವ ಇಲ್ಲಿನ ಆಡಳಿತ ವ್ಯವಸ್ಥೆಯ ಬಗ್ಗೆ ಬಹುತೇಕ ಬಲಿಜ ಸಮುದಾಯದ ಮುಖಂಡರು ಆಕ್ರೋಶ ವ್ಯಕ್ತಪಡಿಸುತ್ತಲೇ ಇದ್ದರು. ಈ ನಡುವೆ ಇಂದು ನಡೆದ ಮತದಾನಕ್ಕೆ ಅಗತ್ಯ ಸೌಲಭ್ಯ ಒದಗಿಸದೆ ಮತದಾರರು ಮತದಾನ ಮಾಡದೆ ವಾಪಸ್ ಆಗುವಂತೆ ಮಾಡಿದ ಚುನಾವಣಾಧಿಕಾರಿಗಳ ಬಗ್ಗೆಯೂ ಬಲಿಜ ಸಮುದಾಯದ ಮುಖಂಡರು ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದರು. News bureau, CTV news, Chikkaballapur.